Darshan ವಿರುದ್ಧ ರೊಚ್ಚಿಗೆದ್ರ ಸ್ಯಾಂಡಲ್ವುಡ್ ನಟಿಯರು. ರಮ್ಯಾ ಬೆನ್ನಲ್ಲೇ darshan ವಿರುದ್ಧ ಸಿಡಿದೆದ್ರ ಅದಿತಿ ಪ್ರಭುದೇವ. darshan ವಿರುದ್ಧ ಇನ್ಸ್ಟಾದಲ್ಲಿ ಅದಿತಿ ಪ್ರಭುದೇವ ಸ್ಟೋರಿ. ಪರೋಕ್ಷವಾಗಿ ಕೊಲೆ ಆರೋಪಿ ದರ್ಶನ್ಗೆ ಅದಿತಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ವ್ಯಕ್ತಿತ್ವ ಕಳೆದುಕೊಂಡ್ರೆ ಎಲ್ಲವನ್ನೂ ಕಳೆದುಕೊಂಡಂತೆ. ಜೀವನದಲ್ಲಿ ಏನೇ ಕಳೆದುಕೊಂಡ್ರು ಮರಳಿ ಪಡೆಯಬಹುದು, ಆದ್ರೆ ವ್ಯಕ್ತಿತ್ವ ಕಳೆದುಕೊಂಡ್ರೆ ಮರಳಿ ಪಡೆಯೋದು ಅಸಾಧ್ಯ ಅಂತ ಮಾರ್ಮಿಕವಾಗಿ ಇನ್ಸ್ಟಾ ಸ್ಟೋರಿ ಹಾಕಿದ್ದಾರೆ ಅದಿತಿ ಪ್ರಭುದೇವ. darshan ವಿರುದ್ಧ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದರ ಜೊತೆಗೆ ಸ್ಯಾಂಡಲ್ವುಡ್ ನ ನಟಿಯರು ಕೂಡ ಒಬ್ಬೊಬ್ಬರಾಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಮ್ಯಾ ಆಯ್ತು, ರಮ್ಯಾ ಅವರ ಬೆನ್ನಲ್ಲೇ darshan ವಿರುದ್ಧ ಈಗ ಅದಿತಿ ಪ್ರಭುದೇವ ಸಿಡಿದಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. darshan ವಿರುದ್ಧ ಇನ್ಸ್ಟಾದಲ್ಲಿ ಅದಿತಿ ಪ್ರಭುದೇವ ಸ್ಟೋರಿ ಹಾಕಿದ್ದಾರೆ. ಪರೋಕ್ಷವಾಗಿ ಕೊಲೆ ಆರೋಪಿ ದರ್ಶನ್ಗೆ ಅದಿತಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ವ್ಯಕ್ತಿತ್ವ ಅನ್ನೋದನ್ನ ಕಳೆದುಕೊಂಡ್ಬಿಟ್ರೆ ಎಲ್ಲವನ್ನೂ ಕಳೆದುಕೊಂಡಂತೆ. ಎಷ್ಟು ಕೋಟಿ ಹಣ ಇದ್ರೇನು ಏನಿದ್ರೇನು ವ್ಯಕ್ತಿತ್ವನೇ ಕಳೆದುಕೊಂಡ್ಬಿಟ್ರೆ ಮುಗೀತು. ಜೀವನದಲ್ಲಿ ಏನೇ ಕಳೆದುಕೊಂಡ್ರು ಮರಳಿ ಪಡಿಬಹುದು, ಆದ್ರೆ ವ್ಯಕ್ತಿತ್ವ ಕಳೆದುಕೊಂಡ್ರೆ ಮರಳಿ ಪಡೆಯೋದು ಅಸಾಧ್ಯ ಅಂತ ಹೇಳಿ ಮಾರ್ಮಿಕವಾಗಿ ಇನ್ಸ್ಟಾದಲ್ಲಿ ಸ್ಟೋರಿ ಹಾಕೊಂಡಿದ್ದಾರೆ ಅದಿತಿ ಪ್ರಭುದೇವ.